Hello my dear student, Drona coaching classes Rampur YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು 2025ನೇ ಸಾಲಿನ ಮೊರಾರ್ಜಿ ಪರೀಕ್ಷೆಯ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಕೀ ಉತ್ತರಗಳನ್ನು ನೋಡ್ತಾ ಹೋಗ್ತೀವಿ. ಮೊದಲನೇ ಪ್ರಶ್ನೆ, 81ನೇ ಪ್ರಶ್ನೆ, ನೃತ್ಯದ ಪ್ರಕಾರವಾದ ಭರತನಾಟ್ಯವು ಯಾವ ರಾಜ್ಯದ ನೃತ್ಯ ಕಲೆಯಾಗಿದೆ? ಈ ಭರತನಾಟ್ಯ ಎಂಬುದು ಒಂದು ತಮಿಳುನಾಡು ಈ ಒಂದು ರಾಜ್ಯದ ನೃತ್ಯವಾಗಿದೆ. ಕರ್ನಾಟಕದ್ದು ಯಕ್ಷಗಾನ, ಕೇರಳ ಕಥಕಳಿ, ಆಂಧ್ರ ಪ್ರದೇಶ್ ಕುಚಿಪುಡಿ. ಹೌದಾ? ಹಾಗಾದರೆ ತಮಿಳುನಾಡು ಭರತನಾಟ್ಯ ಸರಿಯಾದಂಥದ್ದು ಉತ್ತರ. ಓಕೆ, ನೆಕ್ಸ್ಟ್ 82ನೇ ಪ್ರಶ್ನೆ, ವಂಶವೃಕ್ಷ ರಚನೆಯಲ್ಲಿ ವೃತ್ತ ಚೌಕ ಈ ಚಿಹ್ನೆಯು ಯಾವ ಸಂಬಂಧವನ್ನು ಸೂಚಿಸುತ್ತದೆ? ಓಕೆ, ಇದು ತಾಯಿ, ಇದು ಮಗ. ಹಾಗಾದರೆ ತಾಯಿ ಮಗ ಸರಿಯಾದಂಥ ಒಂದು ಉತ್ತರ. ಗಂಡ ಹೆಂಡತಿ ಅಂದಿದ್ರೆ, ಸಾರಿ, ಹೆಂಡತಿ ಗಂಡ ಅಂದಿದ್ರೆ ವೃತ್ತ ಚೌಕ, ಗಂಡ ಹೆಂಡತಿ ಚೌಕ ವೃತ್ತ, ತಂದೆ ಮಗಳು ಚೌಕ ಕೆಳಗೆ ವೃತ್ತ, ಮಕ್ಕಳು ಕೆಳಗೆ. ಹಾಗಾದರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿ ಕೊಟ್ಟಿರುವ ನೃತ್ಯ ಪ್ರಕಾರವನ್ನು ಗುರುತಿಸಿ. ಇದು ಒಂದು ಯಕ್ಷಗಾನದ ಒಂದು ಚಿತ್ರವಾಗಿದೆ. 84ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಜೀವ ವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟ ಅರಣ್ಯಗಳ ನಾಶವನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆಯವರು ಪ್ರಾರಂಭಿಸಿದ ಚಳುವಳಿ ಯಾವುದು? ಪಾಂಡುರಂಗ ಹೆಗಡೆಯವರು ಅಪ್ಪಿಕೋ ಚಳುವಳಿಯನ್ನು ಈ ಒಂದು ಪಶ್ಚಿಮ ಘಟ್ಟಗಳಲ್ಲಿ ಪ್ರಾರಂಭ ಮಾಡಿದರು. ಹಾಗಾದರೆ ಚಿಪ್ಕೋ ಚಳವಳಿಯನ್ನು ಯಾರು ಮಾಡಿದರು? ಚಿಪ್ಕೋ ಚಳವಳಿಯನ್ನು ಯಾರು ಮಾಡಿದ್ರಪ್ಪ ಅಂತಂದರೆ, ಈ ಚಿಪ್ಕೋ ಚಳವಳಿಯು ಹಿಮಾಲಯದಲ್ಲಿ ನಡೆದಿದ್ದು, ಸುಂದರ್ಲಾಲ್ ಬಹುಗುಣ ಅವರು ಈ ಒಂದು ಚಿಪ್ಕೋ ಚಳವಳಿಯನ್ನು ಮಾಡಿದರು. ಅದೇ ರೀತಿಯಲ್ಲಿ ಜಂಗಲ್ ಬಚಾವೋ ಎಂಬುದು ಬಿಹಾರದಲ್ಲಿ ಪ್ರಾರಂಭವಾಯಿತು. ನೆಕ್ಸ್ಟ್ ಗೋಕಾಕ್ ಚಳವಳಿ. ಈ ಚಳವಳಿ ಏನಪ್ಪ ಅಂದರೆ, ಒಂದು ಕರ್ನಾಟಕದಲ್ಲಿ ಕನ್ನಡವನ್ನು ಪ್ರಥಮ ಭಾಷೆಯನ್ನಾಗಿ ಮಾಡಿರಿ, ತ್ರಿವಳಿ ಭಾಷೆಗಳಲ್ಲಿ ಪ್ರಥಮ ಭಾಷೆ ಕನ್ನಡವನ್ನಾಗಿ, ಕನ್ನಡ ಮಾಧ್ಯಮವನ್ನಾಗಿ ಮಾಡಿರಿ ಅಂತೇಳಿ ಈ ಗೋಕಾಕ್ ಚಳವಳಿಯನ್ನು ಮಾಡಲಾಗಿತ್ತು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಓಕೆ ಮಕ್ಕಳೇ, SJM ಮತ್ತು ದ್ರೋಣ ವಿದ್ಯಾಪೀಠ ರಾಂಪುರ್ ಈ ಒಂದು ವಿದ್ಯಾಪೀಠದಲ್ಲಿ ಬೇಸಿಗೆ ತರಬೇತಿ ಶಿಬಿರಗಳು 2025 ಈ ನಡೆಸಲಾಗಿದ್ದು, ಈ ಬೇಸಿಗೆ ತರಬೇತಿಗಳನ್ನು ಪಡೆಯಲು ಇಚ್ಛಿಸುವಂಥ ಮತ್ತು ಮಕ್ಕಳು ಈ ಒಂದು ಅಡ್ಮಿಷನ್ಗಳು ಈಗಾಗಲೇ ಪ್ರಾರಂಭವಾಗಿವೆ. ಯಾರ್ಯಾರೆಲ್ಲ ಅಡ್ಮಿಷನನ್ನು ಮಾಡಿಸ್ಬೋದು ಅಂತಂದರೆ 4ನೇ ತರಗತಿಯಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮ ಆಗಿರ್ಬೋದು, ಇಂಗ್ಲೀಷ್ ಮಾಧ್ಯಮ ಆಗಿರ್ಬೋದು, ಎರಡು ಮಾಧ್ಯಮಗಳಲ್ಲಿ ಈ ಒಂದು ತರಬೇತಿಯನ್ನು ನೀಡಲಾಗ್ತಾ ಇದೆ. ಈ ಒಂದು ಮಾಧ್ಯಮದ ಮಕ್ಕಳು, ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದ ಮಕ್ಕಳು ಈ ಒಂದು ಅಡ್ಮಿಷನನ್ನು ನೀವು ಮಾಡಿಸ್ಬೋದು. ಏನೆಲ್ಲ ತರಬೇತಿಗಳನ್ನು ನೀಡಲಾಗ್ತದೆ ಅಂತಂದರೆ 4 ಮತ್ತು 5ನೇ ತರಗತಿಯ ಮಕ್ಕಳಿಗೆ ನವೋದಯ ಫೌಂಡೇಶನ್ ಕ್ಲಾಸಸ್ಗಳು. ಹಾಗಾದರೆ ನವೋದಯ ಫೌಂಡೇಶನ್ ಕ್ಲಾಸಸ್ಗಳಲ್ಲಿ ಏನೇನು ಬರುತ್ತೆ? ನವೋದಯ, ಸೈನಿಕ, RMS, Kittur, Morarji, ಆದರ್ಶ, ಅಳಿಕೆ ಪರೀಕ್ಷೆಗಳ ಪೂರ್ವ ತರಬೇತಿಗಳನ್ನು ನಾವು ನೀಡಲಾಗ್ತದೆ. ಅದೇ ರೀತಿಯಲ್ಲಿ 6 ಮತ್ತು 7ನೇ ತರಗತಿಯ ಮಕ್ಕಳಿಗೆ Kannada, maths, English, spoken English, GK foundation ಕ್ಲಾಸಸ್ಗಳು ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿಯೂ ಸಹ ಇರುತ್ತೆ. ಅದೇ ರೀತಿಯಲ್ಲಿ 8, 9, 10ನೇ ತರಗತಿಯ ಮಕ್ಕಳಿಗೆ maths, English, science, spoken English ಕ್ಲಾಸಸ್ಗಳನ್ನು ಸಹ ಮಾಡಲಾಗುತ್ತದೆ. ನಿಮಗೆ ಅಡ್ಮಿಷನ್ ಮಾಡಿಸೋದಾಗಿದ್ದರೆ ಈಗಾಗಲೇ ಅಡ್ಮಿಷನ್ಗಳು ಪ್ರಾರಂಭವಾಗಿವೆ. ಇಲ್ಲಿರುವಂಥ ಕೆಳಗಿರುವಂಥ ಒಂದು ನಂಬರ್ಗಳಿಗೆ ನೀವು ಫೋನ್ ಮಾಡಿ ಕೇಳಿದರೆ ಹೆಚ್ಚಿನ ಮಾಹಿತಿಯನ್ನು ಅವ್ರು ಹೇಳ್ತಾರೆ. ಇಲ್ಲಿ ಬಂದು ನೀವು ಅಡ್ಮಿಷನನ್ನು ಮಾಡಿಸ್ಬೋದು. ಓಕೆ, ನೆಕ್ಸ್ಟ್ ಪ್ರಶ್ನೆ, ವಸತಿ ಸಹಿತ ಮತ್ತು ಅಂದರೆ ಹಾಸ್ಟೆಲು ಇರುತ್ತೆ ಮತ್ತು ಲೋಕಲ್ ಆದರೂ ಮಾಡ್ಬೋದು. ಓಕೆ, ನೆಕ್ಸ್ಟ್ ಪ್ರಶ್ನೆಗೆ ಹೋಗೋದಾದರೆ ನೆಕ್ಸ್ಟ್ ಪ್ರಶ್ನೆ ಏನು ಹೇಳುತ್ತೆ ನೋಡಿ. ಈ ಕೆಳಗಿನ ಚಿತ್ರದಲ್ಲಿರುವ ಗ್ರಾಮೀಣ ಸಾಹಸ ಕ್ರೀಡೆಯನ್ನು ಗುರುತಿಸಿ. ಈ ಒಂದು ಸಾಹಸ ಕ್ರೀಡೆಗಳಲ್ಲಿ, ಸಾಹಸ ಕ್ರೀಡೆ ಅಂದ್ರೇನು? ನೋಡಿದಾಗ ಅಬ್ಬಾ ಎನಿಸುವ ಕ್ರೀಡೆಗಳೇ ಸಾಹಸ ಕ್ರೀಡೆಗಳು. ನೋಡಿದಾಗ ಅಬ್ಬಾ ಎನಿಸುವ ಕ್ರೀಡೆಗಳೇ ಸಾಹಸ ಕ್ರೀಡೆಗಳು. ಈ ಒಂದು ಚಿತ್ರ ಯಾವುದಕ್ಕೆ ಸಂಬಂಧಪಟ್ಟಿದೆ? ಈ ಒಂದು ಚಿತ್ರ ಮಲ್ಲಗಂಬ ಏರುವುದು. ಈ ಒಂದು ಚಿತ್ರದಲ್ಲಿ ತೋರಿಸಿದಂತೆ ಮಲ್ಲಗಂಬ ಏರುವಂಥ ಒಂದು ಸ್ಪರ್ಧೆ ಈ ರೀತಿಯಲ್ಲಿ ಇರುತ್ತೆ. ಕುಸ್ತಿ ನಿಮಗೆ ಆಲ್ರೆಡಿ ಗೊತ್ತಿದೆ. ಕುಸ್ತಿ ಮತ್ತು ಕಂಬಳ ಅಂದರೆ ಕೆಸರಿನಲ್ಲಿ ಕೋಣಗಳನ್ನು ಓಡಿಸುವಂಥ ಒಂದು ಸ್ಪರ್ಧೆ. ಜೊತೆಗೆ ಕಬಡ್ಡಿ, ಇತ್ತೀಚಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಈ ಒಂದು ಅಂತಾರಾಷ್ಟ್ರೀಯ ಕ್ರೀಡೆ ಆಗುತ್ತಿರುವಂಥ ಕಬಡ್ಡಿಯ ಬಗ್ಗೆಯೂ ನಿಮಗೆ ಮಾಹಿತಿ ಗೊತ್ತು. ಹಾಗಾದರೆ ಈ ಚಿತ್ರ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ ಮಲ್ಲಗಂಬ ಏರುವುದು ಈ ಒಂದು ಚಿತ್ರದ ವಿಶೇಷ. ನೆಕ್ಸ್ಟ್ ಪ್ರಶ್ನೆ, 86ನೇ ಪ್ರಶ್ನೆ, ಭೂಮಿಯನ್ನ ಎರಡು ಸಮಭಾಗಗಳಾಗಿ ವಿಭಾಗಿಸುವ ಅಂದರೆ ವಿಂಗಡಿಸುವಂಥ ಕಾಲ್ಪನಿಕ ರೇಖೆ ಯಾವುದು? ಭೂಮಿಯನ್ನೇ ಎರಡು ಸಮಭಾಗಗಳಾಗಿ ಮಾಡುವಂಥ ರೇಖೆಗೆ ನಾವು ಭೂಮಧ್ಯ ರೇಖೆ ಎಂದು ಕರೆಯುತ್ತೇವೆ. ಓಕೆ, ಭೂಮಿಯ ಮಧ್ಯೆ ಇರುವಂಥ ರೇಖೆ ಭೂಮಧ್ಯ ರೇಖೆ. ಹಾಗಾದರೆ ಇದೇನಿದು ಕರ್ಕಾಟಕ ಸಂಕ್ರಾಂತಿ ವೃತ್ತ? ಇದೇನು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತಂದರೆ 23.5 ಡಿಗ್ರಿ ಭೂಭಾಗದಲ್ಲಿ 23.5 ಡಿಗ್ರಿ ಉತ್ತರಕ್ಕೆ ಇರುವಂತಹ ಒಂದು ರೇಖೆಯನ್ನ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ. 23.5 ಡಿಗ್ರಿ ದಕ್ಷಿಣಕ್ಕೆ ಇರುವಂತಹ ಒಂದು ರೇಖೆಯನ್ನು ನಾವು ಮಕರ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ. ಅದೇ ರೀತಿಯಲ್ಲಿ 66.5 ಡಿಗ್ರಿ ಉತ್ತರಕ್ಕೆ ಇರುವಂಥದ್ದು ಆರ್ಕಿಟ್ ವೃತ್ತ, 66.5 ಡಿಗ್ರಿ ಉತ್ತರಕ್ಕೆ ಇರುವಂಥದ್ದು ಅಂಟಾರ್ಟಿಕ ವೃತ್ತ. ಓಕೆ ಮಕ್ಕಳೇ, ಈಗ ಆಲ್ರೆಡಿ ನಿಮಗೆ ಏನು ಗೊತ್ತಾಯ್ತಾ? ಆನ್ಸರ್ ಗೊತ್ತಾಯ್ತಾ? ಭೂಮಿಯನ್ನ ಎರಡು ಸಮಭಾಗಗಳಾಗಿ ಮಾಡುವಂಥ ಅತಿ ಮುಖ್ಯವಾದಂಥ ರೇಖೆ ಯಾವುದು? ಭೂಮಧ್ಯ ರೇಖೆ. ಇದಕ್ಕೆ ನಾವು ಸಮಭಾಜಕ ವೃತ್ತ ಅಂತಲೂ ಕರಿತೇವೆ. ಓಕೆ, ಇವು ಭೂಮಿಯ ಅತಿ ಮುಖ್ಯವಾಗಿರುವಂಥ 5 ಕಾಲ್ಪನಿಕ ರೇಖೆಗಳು. ನೆಕ್ಸ್ಟ್ ಕ್ವಶನ್, 87ನೇ ಪ್ರಶ್ನೆ, ಭಾರತ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ. ಓಕೆ ಮಕ್ಕಳೇ, ಭಾರತ ದೇಶದಲ್ಲಿರುವಂತಹ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳು 8. ಯಾಕ್ರಿ ಮಿಸ್ 9 ಇದ್ವಲ್ಲ? ಹೌದು, 9 ಇತ್ತು. ಜಮ್ಮು ಕಾಶ್ಮೀರವನ್ನು ಎರಡು ಸಮಭಾಗಗಳಾಗಿ ಮಾಡಿದರು, ರಾಜ್ಯವಾಗಿತ್ತದು. ಈ ದಿಯು ದಮನ್ ಅದನ್ನು ಏನು ಮಾಡಿದ್ರಪ್ಪ ಅಂದರೆ ಒಂದೇ ಒಂದು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿರುವುದರಿಂದ ಈಗ 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಅರಾವಳಿ ಸರಣಿಯ ಅತಿ ಎತ್ತರವಾದ ಶಿಖರ ಯಾವುದು? ಓಕೆ ಮಕ್ಕಳೇ, 88ನೇ ಪ್ರಶ್ನೆ ಹೇಳುತ್ತಾ ನೋಡಿ. ಅರಾವಳಿ ಸರಣಿಯ ಅತಿ ಎತ್ತರವಾದ ಶಿಖರ ಗುರು ಶಿಖರ. ಅತಿ ಎತ್ತರವಾದ ಶಿಖರ ಯಾವುದು? ಗುರು ಶಿಖರ. ನೆಕ್ಸ್ಟ್ 89ನೇ ಪ್ರಶ್ನೆ, ಭಾರತದ ಉತ್ತರದ ತುತ್ತ ತುದಿಯನ್ನ ಏನೆಂದು ಕರೆಯುವರು? ಭಾರತದ ಉತ್ತರದ ತುತ್ತ ತುದಿಯನ್ನ ಇಂದಿರಾ ಕೋಲ್ ಎಂದು ಕರೆಯುತ್ತಾರೆ. ಇದು ಇಂದಿರಾ ಪಾಯಿಂಟ್ ದಕ್ಷಿಣ ತುದಿ, ಕಿಬಿತು ಪೂರ್ವ ತುದಿ, ಗುವರ್ಮೋಟ್ ಪಶ್ಚಿಮ ತುದಿ. ಹಾಗಾದರೆ ಉತ್ತರದ ತುದಿ ಇಂದಿರಾ ಕೋಲಾಗಿರುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಓಕೆ, ಪ್ರತಿ ವರ್ಷದಂತೆ ರಾಜ್ಯ ಮಟ್ಟದ Drona coaching class Drona talent award 2025ನ್ನು ಈ ಒಂದು 23/3/2025ರಂದು ನಡೆಸುತ್ತಿದ್ದು, ಆಸಕ್ತರೆಲ್ಲರೂ ಈ ಒಂದು ಟ್ಯಾಲೆಂಟ್ ಅವಾರ್ಡಿನ ಪರೀಕ್ಷೆಯಲ್ಲಿ ತಮ್ಮ ಮಕ್ಕಳನ್ನು ಭಾಗವಹಿಸಬೇಕಾಗಿ ಕೇಳಿಕೊಳ್ತೇವೆ. ಇದು ರಾಜ್ಯ ಮಟ್ಟದಲ್ಲಿ ಅತಿ ಹೆಚ್ಚು ಸೈನಿಕ, ನವೋದಯ, ಕಿತ್ತೂರು, ಮೊರಾರ್ಜಿ ಆದರ್ಶ ಫಲಿತಾಂಶವನ್ನು ನೀಡುತ್ತಿರುವ ಸಂಸ್ಥೆಗಳಲ್ಲಿ ಒಂದಾಗಿರುವುದರಿಂದ ಮಕ್ಕಳಲ್ಲಿ ಇರುವಂಥ ಒಂದು ಟ್ಯಾಲೆಂಟನ್ನು ನಾವು ಹೊರತೆಗೆದು, ಪರೀಕ್ಷೆಯ ಮೂಲಕ ಟ್ಯಾಲೆಂಟನ್ನು ಹೊರತೆಗೆದು ಆ ಮಕ್ಕಳಿಗೆ ನಾವೇನು ಮಾಡ್ತೀವಪ್ಪ ಅಂದರೆ 2 ಲಕ್ಷದವರೆಗೂ ಬಹುಮಾನಗಳನ್ನು ನೀಡುವಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆಯವರು ಮಾಡಿದ್ದು, ಪ್ರಥಮ ಬಹುಮಾನವನ್ನು ಪಡೆದಂಥ ಮಕ್ಕಳ ಒಂದು ಟ್ಯಾಲೆಂಟಿನ ಆ ಪ್ರಶಂಸೆದ ಜೊತೆಗೆ ಚಿಕ್ಕ ಬಹುಮಾನವಾಗಿ 60,000 ರೂಪಾಯಿಗಳನ್ನು ನೀಡುತ್ತಿದ್ದು, ಎರಡನೇ ಬಹುಮಾನವನ್ನು 50,000 ರೂಪಾಯಿಗಳನ್ನು, ಜೊತೆಗೆ ಮೂರನೇ ಬಹುಮಾನ 40,000 ರೂಪಾಯಿ, ನಾಲ್ಕನೇ ಬಹುಮಾನ 30,000 ರೂಪಾಯಿ, ಐದನೇ ಬಹುಮಾನ 20,000 ರೂಪಾಯಿ. ಯಾರಿಗೊತ್ತು, ಈ ಮಕ್ಕಳಲ್ಲಿ ಸಾವಿರಾರು ಮಕ್ಕಳಲ್ಲಿ ಇಲ್ಲದಂಥ ಒಂದು ಟ್ಯಾಲೆಂಟ್ ನಿಮ್ಮ ಮಕ್ಕಳಲ್ಲಿ ಅಡಕವಾಗಿರ್ಬೋದು. ಆದ್ದರಿಂದ ದಯವಿಟ್ಟು ಎಲ್ಲ ಪಾಲಕರಲ್ಲಿ ಒಂದು ವಿನಂತಿ, ನೀವು ಆ ಮಗುವಿಗೆ ಪಾಸಾಗಲಿ ಬಿಡಲಿ, ಆ ಮಕ್ಕಳಲ್ಲಿರುವಂಥ ಟ್ಯಾಲೆಂಟನ್ನು ನೀವು ನೋಡುವುದಾದರೆ ಈ ಒಂದು ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಗೆ ನಿಮ್ಮ ಮಕ್ಕಳನ್ನು ಹಾಜರಿಪಡಿಸ್ರಿ ಎಂಬಲ್ಲಿ ನಾವು ವಿನಂತಿಸಿಕೊಳ್ತೇವೆ. ಹಾಗಾದರೆ ಈ ಒಂದು ಪರೀಕ್ಷೆಗೆ ಬರುವಂಥ ಮಕ್ಕಳು ತಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಬೇಕು. ಯಾವ ರೀತಿ ನೋಂದಾಯಿಸ್ಕೊಳ್ಬೇಕು ಅಂತಂದರೆ, ವಿದ್ಯಾರ್ಥಿಯ ಹೆಸರು, ತಂದೆಯ ಹೆಸರು, ತರಗತಿ, ಶಾಲೆಯ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಟೈಪ್ ಮಾಡಿ 9741312170 ಇದಕ್ಕೆ ವಾಟ್ಸಪ್ ಮಾಡ್ಬೋದು. ಅಥವಾ ಇಲ್ಲಿ ಕಾಣಿಸುವಂಥ ಸ್ಕ್ಯಾನರ್ಗೆ ನೀವು ಸ್ಕ್ಯಾನ್ ಮಾಡಿ ರಿಜಿಸ್ಟರ್ ಮಾಡೋದ್ರಿಂದ, ಇಲ್ಲಿ ಸ್ಕ್ಯಾನ್ ಮಾಡಿದರೆ ನಿಮ್ಮದು ಏನಾಗುತ್ತೆ, ಹೆಸರು ರಿಜಿಸ್ಟರ್ ಆಗಿಬಿಡುತ್ತೆ. ಹಾಗಾದರೆ ಈ ಪರೀಕ್ಷೆಯು ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿದ್ದು, ಕನ್ನಡ ಮೀಡಿಯಮ್ ಆಗಿರ್ಬೋದು, ಇಂಗ್ಲೀಷ್ ಮೀಡಿಯಮ್ ಆಗಿರ್ಬೋದು, ಈ ಪರೀಕ್ಷೆಯಲ್ಲಿ ಭಾಗವಹಿಸ್ಬೋದು. ಇಲ್ಲಿ ಪರೀಕ್ಷೆಯಲ್ಲಿ ಇರುವಂಥ ಒಂದು ಪ್ರಶ್ನೆಗಳ ವಿಷಯಗಳು ಏನೇನಾಗಿರುತ್ತೆ, ಕನ್ನಡ ಆಗಿರುತ್ತೆ, ಕನ್ನಡ 10 ಮಾರ್ಕ್ಸ್, ಇಂಗ್ಲೀಷ್ 10 ಮಾರ್ಕ್ಸ್, ಗಣಿತ 10 ಮಾರ್ಕ್ಸ್, ಸಾಮಾನ್ಯ ಜ್ಞಾನ 10 ಮಾರ್ಕ್ಸ್, ಅದೇ ರೀತಿಯಾಗಿ ಮಾನಸಿಕ ಸಾಮರ್ಥ್ಯ ಇದು ಸಹ 10 ಮಾರ್ಕ್ಸ್ನಲ್ಲಿ ಒಟ್ಟಾರೆಯಾಗಿ 50 ಮಾರ್ಕ್ಸಿನ ಈ ಒಂದು ಪರೀಕ್ಷೆಯನ್ನು ನಾವು ನಡೆಸಲಾಗುತ್ತದೆ. ಈ ಪರೀಕ್ಷೆಯನ್ನು ಭಾಗವಹಿಸುವಂಥ ಮಕ್ಕಳು ಪರೀಕ್ಷೆ ಬರೆಯಲು ವಿದ್ಯಾರ್ಥಿಯು ಕಡ್ಡಾಯವಾಗಿ ಪ್ರಸ್ತುತ 2024-25ನೇ ಸಾಲಿನಲ್ಲಿ 3 ಮತ್ತು 4ನೇ ತರಗತಿಯಲ್ಲಿ ಓದುತ್ತಿರಬೇಕು.
ಈ ಸದ್ಯದಲ್ಲಿ ಅವನು 3 ಆಗಿರಬೇಕು, ಇಲ್ಲ 4 ಆಗಿರಬೇಕು, ಇಲ್ಲ ಮುಂದಿನ ವರ್ಷ ಅವನು 4ನೇ ತರಗತಿ ಆಗಬೇಕು, ಇಲ್ಲ 5ನೇ ತರಗತಿಯಲ್ಲಿ ಓದ್ತಿರ್ಬೇಕು. ನೆಕ್ಸ್ಟು, ಈ ಪರೀಕ್ಷೆಯ ಶುಲ್ಕ ಕೇವಲ 100 ರೂಪಾಯಿಗಳು ಇರುತ್ತದೆ. ಪರೀಕ್ಷೆ ಬರೆಯಲು ಬರುವಂಥ ಮಕ್ಕಳು ಕಡ್ಡಾಯವಾಗಿ 3 ಮತ್ತು 4ನೇ ತರಗತಿಯಲ್ಲಿ ಓದುತ್ತಿರುವ ಬಗ್ಗೆ ಶಾಲಾ ದೃಢೀಕರಣ ಪರೀಕ್ಷೆ ಪತ್ರ ಅಥವಾ ಆ ಶಾಲೆಯಲ್ಲಿರುವಂಥ ID card ಇಲ್ಲ ಅವರ ಆಧಾರ್ ಕಾರ್ಡ್ಗಳನ್ನು ತರಬಹುದು. ಪರೀಕ್ಷೆಯ ಫಲಿತಾಂಶ ಸಂಸ್ಥೆಯ ನಿರ್ಣಯವೇ ಅಂತಿಮವಾದ ಒಂದು ನಿರ್ಣಯವಾಗಿರುತ್ತದೆ. ಓಕೆ ಮಕ್ಕಳೇ, ಈ ಪರೀಕ್ಷೆ ಎಲ್ಲಿ ನಡೆಯುತ್ತೆ, ಯಾವಾಗ ನಡೆಯುತ್ತೆ ಅಂತಂದರೆ ಪರೀಕ್ಷೆಯ ದಿನಾಂಕ 23/3/2025ರಂದು ರವಿವಾರ, ಸಮಯ ಬೆಳಗ್ಗೆ 11 ಗಂಟೆಗೆ ನಡೆಯುವಂಥ ಒಂದು ಸ್ಥಳ Drona coaching classes, Rampura, SJM PU college, Rampura, Chitradurga ಜಿಲ್ಲೆ. ಓಕೆ, ಮೊಣಕಾಲ್ಮೂರು ತಾಲೂಕು. ಇಷ್ಟು ನೀವು ವಿಷಯಗಳು ಇನ್ನೂ ಗೊತ್ತಿಲ್ಲ ಅಂತಂದರೆ ಇಲ್ಲಿ ಕಾಣಿಸುವಂಥ ಒಂದು ಮೊಬೈಲ್ ನಮಗೆ ನೀವು ಫೋನ್ ಮಾಡಿದರೆ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನಾವು ತಿಳಿಸ್ಕೊಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡೋದಾದರೆ, ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ಓಕೆ ಮಕ್ಕಳೇ, ಚೆನ್ನಾಗಿರುವಂಥ ಪ್ರಶ್ನೆ, ತುಂಬ ಈಸಿ ಇರುವಂಥ ಪ್ರಶ್ನೆ. ಏಷ್ಯಾ ಖಂಡ ಪ್ರಪಂಚದ ಅತಿ ದೊಡ್ಡ ಖಂಡಗಳಲ್ಲಿ ಏಷ್ಯಾ ಖಂಡದಲ್ಲಿರುವಂಥ ನಮ್ಮ ಭಾರತವು ದಕ್ಷಿಣ ಭಾಗದಲ್ಲಿ ಇರುತ್ತದೆ. ಓಕೆ, ಸರಿಯಾದಂಥ ಉತ್ತರ ದಕ್ಷಿಣ. 91ನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು ಯಾರು? ಓಕೆ, ಕರ್ನಾಟಕದ ಈಗಿನ ಮುಖ್ಯಮಂತ್ರಿಗಳು ಶ್ರೀಮಾನ್ ಶ್ರೀ ಸಿದ್ದರಾಮಯ್ಯ. ನೆಕ್ಸ್ಟ್ ಪ್ರಶ್ನೆ, 92ನೇ ಪ್ರಶ್ನೆ, ಬ್ಯಾಂಕುಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವವರನ್ನು ಏನೆಂದು ಕರೆಯುತ್ತಾರೆ? ಓಕೆ ಮಕ್ಕಳೇ, ನೋಡಿ, ಬ್ಯಾಂಕುಗಳ ಒಂದು ಹಣಕಾಸಿನ ಸೌಲಭ್ಯವನ್ನು ಪಡೀತಾರೆ, ಜೊತೆಗೆ ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿರ್ತಾರೆ, ಬೆಳೆಗಳನ್ನು ಉಗ್ರಾಣಗಳಲ್ಲಿ ಸಂಗ್ರಹಿಸಿ ಒಳ್ಳೆಯ ಬೆಲೆ ಇದ್ದಾಗ ಅವುಗಳನ್ನು ಮಾರಾಟ ಮಾಡುವಂಥ ಇನ್ನು ಕೃಷಿಕರು ಯಾರು ಅಂತಂದರೆ ದೊಡ್ಡ ಕೃಷಿಕರು. ಓಕೆ, ಸಣ್ಣ ಕೃಷಿಕರು ಅಂದರೆ ಏನು? ಇವರಿಗೆ ಸ್ವಲ್ಪ ಜಮೀನು ಇರುತ್ತದೆ. ಕೃಷಿ ಕಾರ್ಮಿಕರು ಅಂದರೆ ಇವರಿಗೆ ಯಾವುದೇ ರೀತಿಯ ಜಮೀನು ಇರುವುದಿಲ್ಲ, ಬೇರೆಯವರ ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ. ಜೊತೆಗೆ ಕೃಷಿ ವ್ಯಾಪಾರಿಗಳು ಅಂತಂದರೆ ಇವರು ಬೆಳೆದ ಬೆಳೆಗಳನ್ನು ವ್ಯಾಪಾರ ಮಾಡುವವರು ಅಷ್ಟೇ. ಹಾಗಾದರೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ ಎ, ದೊಡ್ಡ ಕೃಷಿಕರು. ನೆಕ್ಸ್ಟ್ ಪ್ರಶ್ನೆ, 93ನೇ ಪ್ರಶ್ನೆ, ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಈ ಬೆಳೆಗಳು ಈ ಕೆಳಗಿನ ಯಾವ ಜಿಲ್ಲೆಯ ಪ್ರಮುಖ ಬೆಳೆಗಳಾಗಿವೆ? ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ವಿಜಯಪುರ ಸರಿಯಾದಂಥ ಒಂದು ಉತ್ತರವಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, 94ನೇ ಪ್ರಶ್ನೆ, ರಹೀಮನು ಒಂದೇ ಕೃಷಿ ಭೂಮಿಯಲ್ಲಿ ವರ್ಷವೊಂದಕ್ಕೆ 2-3 ಬೆಳೆಗಳನ್ನು ಬೆಳೆಯುತ್ತಾನೆ. ಇದು ಕೃಷಿಯ ಯಾವ ವಿಧಾನವಾಗಿದೆ? ನೋಡಿ, ಒಂದೇ ಕೃಷಿ ಭೂಮಿಯಲ್ಲಿ 2-3 ಬೆಳೆಗಳನ್ನು ಬೆಳೆಯುವುದನ್ನು ನಾವು ಸಾಂದ್ರ ಬೇಸಾಯ ಎಂದು ಕರೆಯುತ್ತೇವೆ. ನೀವು ಆಲ್ರೆಡಿ ನೋಡಿರ್ಬೋದು, ಹೊಲಗಳಲ್ಲಿ ಒಂದು ಕಡೆ ಒಂದು ಜೋಳ ಹಾಕಿರ್ತಾರೆ, ಒಂದು ಲೆನ್ಸ ಕಡಲೆ ಹಾಕಿರ್ತಾರೆ. ಈ ರೀತಿಯಲ್ಲಿ ಒಂದೇ ಕೃಷಿ ಭೂಮಿಯಲ್ಲಿ 2-3 ಬೆಳೆಗಳನ್ನು ಬೆಳೆಯುವುದನ್ನು ನಾವು ಸಾಂದ್ರ ಬೇಸಾಯ ಎಂದು ಕರೆಯುತ್ತೇವೆ. ನೆಕ್ಸ್ಟು ಮಿಶ್ರ ಬೇಸಾಯ ಅಂದರೆ ಏನು? ಮಿಶ್ರ ಬೇಸಾಯ ಅಂದರೆ ಕೃಷಿಯ ಜೊತೆಗೆ ಕುರಿ ಸಾಗಾಣಿಕೆ, ಕೋಳಿ ಸಾಗಾಣಿಕೆ, ಹೌದಾ, ಮತ್ತು ದನಕರುಗಳ ಸಾಗಾಣಿಕೆ ಮಾಡಿದರೆ ಅದನ್ನು ಮಿಶ್ರ ಬೇಸಾಯ ಎಂದು ಕರೆಯುತ್ತೇವೆ. ನೀರಾವರಿ ಬೇಸಾಯ ಎಂದರೇನು? ಅಣೆಕಟ್ಟಿನಲ್ಲಿರುವಂಥ ನೀರನ್ನು ಉಪಯೋಗಿಸಿ ಬೆಳೆಗಳನ್ನು ಬೆಳೆಯುವುದನ್ನು ನಾವು ನೀರಾವರಿ ಬೇಸಾಯ ಎಂದು ಕರೆಯುತ್ತೇವೆ. ಮಳೆ ಆಧಾರಿತ ಬೇಸಾಯ ಎಂದರೆ ಕಡಿಮೆ ಮಳೆ ಬೀಳುವ ಪ್ರದೇಶದಲ್ಲಿ ಮಾಡುವಂತಹ ಕೃಷಿಯನ್ನೇ ನಾವು ಮಳೆ ಆಧಾರಿತ ಬೇಸಾಯ ಅಥವಾ ಖುಷ್ಕಿ ಅಥವಾ ಒಣಭೂಮಿ ಎಂದು ಕರೆಯುತ್ತೇವೆ. ಓಕೆ ಮಕ್ಕಳೇ, ಅರ್ಥ ಆಯ್ತಾ? ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿರುವ ಪ್ರಸಿದ್ಧ ಸಂಗೀತಗಾರನನ್ನು ಗುರುತಿಸಿ. ಇವರು ಭೀಮ್ಸೇನ್ ಜೋಶಿ. ಅರ್ಥ ಆಯ್ತಾ? ನೆಕ್ಸ್ಟು ನೋಡಿ ಮಕ್ಕಳೇ, Drona coaching classes Rampura ಈ ಒಂದು ಚಿತ್ರದುರ್ಗ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಫಲಿತಾಂಶವನ್ನು ನೀಡುವಂಥ ಸಂಸ್ಥೆಗಳಲ್ಲಿ ಒಂದಾಗಿರುವಂಥ ಒಂದು ಏಕೈಕ ಸಂಸ್ಥೆ ಅಂತಂದರೆ ಈ ಒಂದು Drona coaching classes. ಇಲ್ಲಿ 2024-25ನೇ ಸಾಲಿನಲ್ಲಿ ನಮ್ಮ ಮಕ್ಕಳಲ್ಲಿ ಸೈನಿಕ ಪರೀಕ್ಷೆಯಲ್ಲಿ 65 ವಿದ್ಯಾರ್ಥಿಗಳು, ಕಿತ್ತೂರು ಪರೀಕ್ಷೆಯಲ್ಲಿ 12 ವಿದ್ಯಾರ್ಥಿಗಳು, ನವೋದಯ ಪರೀಕ್ಷೆಯಲ್ಲಿ 42 ವಿದ್ಯಾರ್ಥಿಗಳು, ಮೊರಾರ್ಜಿ ಪರೀಕ್ಷೆಯಲ್ಲಿ 93 ವಿದ್ಯಾರ್ಥಿಗಳು, RMSA ಪರೀಕ್ಷೆಯಲ್ಲಿ 72 ವಿದ್ಯಾರ್ಥಿಗಳು. ಜೊತೆಗೆ ಇಷ್ಟು ಫಲಿತಾಂಶವನ್ನು ನೀಡೋದ್ರ ಜೊತೆಗೆ ಚಿತ್ರದುರ್ಗ ಜಿಲ್ಲೆಯಲ್ಲಿಯೇ ಮೊದಲನೆಯ ರ್ಯಾಂಕ್ನಲ್ಲಿ ಬಂದಿರುವಂತಹ ಶ್ರೀ ದೀಕ್ಷಾ ಇವರು ನಮ್ಮ ಸಂಸ್ಥೆಯಲ್ಲಿ ಒಂದು ತರಬೇತಿಯನ್ನು ಪಡೆದಿರುವುದು ನಮ್ಮ ಒಂದು ಹೆಮ್ಮೆಯ ವಿಷಯವಾಗಿದೆ. ಅದೇ ರೀತಿಯಲ್ಲಿ ಚಂದನ ಇವರು ಚಿತ್ರದುರ್ಗ ಜಿಲ್ಲೆಯ ಒಂದು ಮೂರನೇ ರ್ಯಾಂಕಿನಲ್ಲಿ ಪಾಸಾಗಿರ್ತಾರೆ. ಈ ಎಲ್ಲ ವಿದ್ಯಾರ್ಥಿಗಳು ನಮ್ಮ 2024-25ನೇ ಸಾಲಿನಲ್ಲಿ ಹೆಮ್ಮೆಯ ನವೋದಯ ಪರೀಕ್ಷೆಯಲ್ಲಿ ಫಲಿತಾಂಶವನ್ನು ಪಡೆದಿರುವಂಥ ಒಂದು ಹೆಮ್ಮೆಯ ವಿದ್ಯಾರ್ಥಿಗಳು. ನೆಕ್ಸ್ಟ್ ಪ್ರಶ್ನೆ, 96ನೇ ಪ್ರಶ್ನೆ, ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ? ವೆರಿ ವೆರಿ ಇಂಪಾರ್ಟೆಂಟ್ ನೋಡಿ, ಸರಿಯಾಗಿರುವುದಿಲ್ಲ. ಯಾವುದು ವ್ಯಾಯಾಮ ಮಾಡೋದ್ರಿಂದ ಏನು ಉಪಯೋಗ ಆಗೋದಿಲ್ಲ ಅಂತಂದರೆ ನೋಡಿ, ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ, ಇದು ಆಗುತ್ತೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ, ಆಗುತ್ತೆ. ದೇಹ ಬಲಗೊಳ್ಳುವುದಿಲ್ಲ, ಇದು ಆಗುವುದಿಲ್ಲ. ಹಾಗಾದರೆ ಯಾವುದು ಸಂಬಂಧಿಸಿಲ್ಲ ಅಂತ ಕೇಳಿದಾಗ ದೇಹವು ಬಲಗೊಳ್ಳುವುದಿಲ್ಲ, ಇದು ಸರಿಯಾದ ಉತ್ತರವಾಗುತ್ತದೆ. ಮತ್ತು ವ್ಯಾಯಾಮ ಮತ್ತು ಯೋಗ ಮಾಡೋದ್ರಿಂದ ತೂಕವನ್ನು ನಾವು ಸಮತೋಲನದಲ್ಲಿ ಇಡಬಹುದು. ನೆಕ್ಸ್ಟು 97ನೇ ಪ್ರಶ್ನೆ, ಭಾರತದ ಪೂರ್ವ ಕರಾವಳಿಯಲ್ಲಿರುವ ಒಂದು ಬಂದರನ್ನು ಗುರುತಿಸಿ. ನೋಡಿ ಮಕ್ಕಳೇ, ಪಾರಾದೀಪ, ಹಾಲ್ಡಿಯಾ, ಕಾಂಡ್ಲಾ ಇವು ಪಶ್ಚಿಮ ಭಾಗದಲ್ಲಿ ಬರುವಂತಹ ಬಂದರುಗಳು. ಹಾಗಾದರೆ ಪ್ರಶ್ನೆ ಕೇಳಿರುವಂಥದ್ದೇನು? ಪೂರ್ವ ಕರಾವಳಿಯಲ್ಲಿ ಬರುವಂಥ ಬಂದರು ಯಾವುದು ಅಂದಾಗ ವಿಶಾಖಪಟ್ಟಣ, ಆಂಧ್ರ ಪ್ರದೇಶದಲ್ಲಿರುವಂಥ ವಿಶಾಖಪಟ್ಟಣ ಇದು ಪೂರ್ವ ಕರಾವಳಿಯಲ್ಲಿ ಬರುವಂಥ ಒಂದು ಬಂದರು ಆಗಿರುತ್ತದೆ. ನೆಕ್ಸ್ಟ್ 98ನೇ ಪ್ರಶ್ನೆ, ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿರುವಂಥ ಸಮತಟ್ಟಾದ, ನೀಳವಾದ ಮತ್ತು ವಿಶಾಲವಾದ ಭಾಗಗಳಿಗೆ ಹೀಗೆನ್ನುತ್ತಾರೆ. ಆನ್ಸರ್ ಡೂನ್ ಎನ್ನುತ್ತಾರೆ. ಓಕೆ, ಹಾಗಾದರೆ ಕಣಿವೆ ಎಂದರೇನು? ಕಣಿವೆ ಅಂತಂದರೆ ಎರಡು ಪರ್ವತಗಳ ಮಧ್ಯದಲ್ಲಿರುವಂತಹ ತಗ್ಗು ಭಾಗವನ್ನು, ಈ ಮೂಲೆಯನ್ನೇ ನಾವು ಕಣಿವೆ ಅಂತ ಕರಿತೀವಿ. ಪ್ರಸ್ಥಭೂಮಿ ಅಂತಂದರೆ, ಪ್ರಸ್ಥಭೂಮಿ ಅಂದರೆ ಪುರಾತನ ಕಾಲದಿಂದ ಬಂದಿರುವಂಥ ಗಟ್ಟಿಯಾದ ಪ್ರದೇಶಗಳನ್ನು ನಾವು ಕಣಿವೆ ಅಂತ ಕರಿತೀವಿ. ಕಂದಕಗಳು ಅಂತಂದರೆ ಈ ಪ್ರದೇಶದಲ್ಲಿ ಕಂಡುಬರುವಂಥ ಒಂದು ಗಟ್ಟಿಯ ಒಂದು ಸ್ಥಳಗಳನ್ನು ಕಂದಕ ಅಂತ ಕರಿತೀವಿ. ಹಾಗಾದರೆ ಸಮತಟ್ಟಾದ ನೀಳವಾದ ಪ್ರದೇಶ ಅಂದರೆ ಡೂನ್. ನಮ್ಮ ಭಾರತದಲ್ಲಿ ಕಂಡುಬರುವಂತಹ ಒಂದು ಪ್ರಸಿದ್ಧವಾದ ಡೂನ್ ಯಾವುದು ಅಂದರೆ ಡೆಹ್ರಾಡೂನ್. ಓಕೆ, ನೆಕ್ಸ್ಟ್ ಕ್ವಶನ್, 99ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? ಭಾರತದ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಮೇಘಾಲಯದ ಮೌಸಿನ್ರಾಮ್. ಓಕೆ, ಇದು ಆಗುಂಬೆ ಕರ್ನಾಟಕದಲ್ಲಿ ಬರುವಂಥದ್ದು. ಪ್ರಶ್ನೆ ಕೇಳಿರೋದು ಭಾರತದಲ್ಲಿ, ಆದ್ದರಿಂದ ಮೌಸಿನ್ರಾಮ್ ಸರಿಯಾದಂಥ ಒಂದು ಉತ್ತರ. ನೆಕ್ಸ್ಟು ಕೊನೆಯ ಪ್ರಶ್ನೆ 100, ಈ ಕೆಳಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆಹೊರೆಯ ರಾಜ್ಯಗಳಾಗಿವೆ? ತೆಲಂಗಾಣ, ಕೇರಳ, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಗೋವಾ. ನೋಡಿ, ಮಧ್ಯಪ್ರದೇಶ ನಮ್ಮ ಕರ್ನಾಟಕಕ್ಕೆ ಏನಾಗಿಲ್ಲ, ಗಡಿಯನ್ನು ಹಂಚಿಕೊಂಡಿಲ್ಲ. ಹಾಗಾದರೆ ಆಪ್ಷನ್ ಎ ತಪ್ಪಾಗಿದೆ. ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ ಇದು ಸರಿಯಾದಂಥ ಒಂದು ಉತ್ತರವಾಗುತ್ತೆ. ಕೇರಳ, ಛತ್ತೀಸ್ಗಢ ಈ ಒಂದು ಗಡಿಯನ್ನು ಹೊಂದಿಲ್ಲ, ಹೌದಾ? ನೆಕ್ಸ್ಟ್ ಒಡಿಶಾ ಸಹ ನಮ್ಮ ಗಡಿಯನ್ನು ಹೊಂದಿರುವುದಿಲ್ಲ. ತಮಿಳುನಾಡು, ಆಂಧ್ರ ಪ್ರದೇಶ್, ಗೋವಾ, ಗುಜರಾತ್, ಮಹಾರಾಷ್ಟ್ರ, ಹೌದಾ? ಇವು ಸಾರಿ, ತೆಲಂಗಾಣ ನಮ್ಮ ರಾಜ್ಯದ ಗಡಿಯನ್ನು ಹೊಂದಿರುವುದಿಲ್ಲ. ಸರಿಯಾದಂಥ ಉತ್ತರ ತಮಿಳುನಾಡು, ಆಂಧ್ರ ಪ್ರದೇಶ್, ಗೋವಾ, ಗುಜರಾತ್, ಮಹಾರಾಷ್ಟ್ರ. ಯಾವ ರೀತಿ ಅಂತಂದರೆ ಇಲ್ಲಿ ನೋಡಿ, ಕರ್ನಾಟಕ ಈ ರಾಜ್ಯ ಬಂದಾಗ ಇಲ್ಲಿ ಪಶ್ಚಿಮದಲ್ಲಿ ಗೋವಾ, ಉತ್ತರದಲ್ಲಿ ಮಹಾರಾಷ್ಟ್ರ, ದಕ್ಷಿಣದಲ್ಲಿ ಕೇರಳ ಮತ್ತು ತಮಿಳುನಾಡು, ಪೂರ್ವದಲ್ಲಿ ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ. ಓಕೆ, ಸಾರಿ, ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸರಿಯಾದಂಥ ಆಗಿರುತ್ತೆ. ಓಕೆ ಮಕ್ಕಳೇ, ಇಲ್ಲಿವರೆಗೂ ಎಲ್ಲ ಪ್ರಶ್ನೆಗಳನ್ನು ನೋಡಿದಾಯ್ತಾ? ಈ ಎಲ್ಲ ಉತ್ತರಗಳನ್ನು ವೀಕ್ಷಿಸಿದಂಥ ನೀವು ಈ ಒಂದು ಆನ್ಸರನ್ನು ಹಾಕೋದ್ರ ಜೊತೆಗೆ ಇಲ್ಲಿರುವಂಥ ಟ್ಯಾಲೆಂಟ್ ಅವಾರ್ಡ್ ಬಗ್ಗೆ, ನಮ್ಮ ಸಂಸ್ಥೆಯ ಬಗ್ಗೆ ಹಾಗೂ ಇಲ್ಲಿ ಕೊಡುವಂಥ ಒಂದು ಶಿಕ್ಷಣದ ಬಗ್ಗೆ ತಮ್ಮ ಸಂಬಂಧಿಕರಿಗೂ ಮತ್ತು ಗೆಳೆಯರಿಗೂ ನೆರೆಹೊರೆಯವರಿಗೂ ತಿಳಿಸ್ತೀರಿ ಅಂತ ನಂಬ್ತಾ ಈ ಒಂದು ವೀಕ್ಷಿಸಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.